ನಮಸ್ಕಾರ. ಬನ್ನಿ, ಇವತ್ತು ನಾವು ಕವಿ ಕಾಳಿದಾಸರ ಲೇಖನಿಯಿಂದ ಮೂಡಿಬಂದ ಒಂದು ಅಮರ ಪ್ರೇಮಕಥೆಯೊಳಗೆ ಪಯಣಿಸೋಣ. ಇದು ಪ್ರೀತಿ, ಮರೆವು ಮತ್ತು ವಿಧಿಯ ಕಥೆ. ಕೇವಲ ಒಂದು ಕಥೆಯಷ್ಟೇ ಅಲ್ಲ, ಇದು ನಮ್ಮೆಲ್ಲರ ಮನಸ್ಸಿನ ಭಾವನೆಗಳನ್ನ ಮೀಟುವ ಒಂದು ಸುಂದರ ಅನುಭವ. ಕಲ್ಪನೆ ಮಾಡ್ಕೊಳ್ಳಿ, ಒಂದು ಪ್ರಶಾಂತವಾದ ಆಶ್ರಮ. ಮರಗಳ ಬೇರುಗಳನ್ನ ತಂಪಾಗಿಸುತ್ತಾ ಬೀಸುವ ತಂಗಾಳಿ, ಭಯವೇ ಇಲ್ಲದೆ ಹುಲ್ಲು ಮೇಯ್ತಿರುವ ಜಿಂಕೆಗಳು. ನಮ್ಮ ಕತೆ ಶುರುವಾಗೋದೇ ಇಂಥ ಒಂದು ಪರಿಶುದ್ಧವಾದ ಪ್ರಕೃತಿಯ ಮಡಿಲಲ್ಲಿ. ಇಲ್ಲಿನ ಪ್ರತಿಯೊಂದು ಜೀವಿಯೂ ಮುಂಬರುವ ಒಂದು ಮುಗ್ಧ ಪ್ರೇಮಕ್ಕೆ ಸಾಕ್ಷಿಯಾಗಲಿದೆ. ಅಂತಹ ಒಂದು ಪ್ರಶಾಂತವಾದ ಕಾಡಿನ ಹೃದಯ ಭಾಗದಲ್ಲಿ ಅಲ್ಲಿದ್ದಾಳೆ ನಮ್ಮ ಕಥಾನಾಯಕಿ ಶಕುಂತಲೆ. ಅವಳು ಕೇವಲ ಕಾಡಿನಲ್ಲಿ ವಾಸವಾಗಿಲ್ಲ, ಅವಳೇ ಆ ಕಾಡಿನ ಒಂದು ಭಾಗ. ಪ್ರಕೃತಿಯೇ ಅವಳ ಅಸ್ತಿತ್ವ. ಹಾಗಾದ್ರೆ ಯಾರು ಈ ಶಕುಂತಲೆ? ಅವಳ ಹುಟ್ಟೇ ಒಂದು ಕಥೆ. ಮಹರ್ಷಿ ವಿಶ್ವಾಮಿತ್ರ ಮತ್ತು ಅಪ್ಸರೆ ಮೇನಕೆಯ ಮಗಳಾದ ಅವಳನ್ನ ಹುಟ್ಟಿದ ತಕ್ಷಣವೇ ಪೋಷಕರು ಕಾಡಿನಲ್ಲಿ ಬಿಟ್ಟೋಗ್ತಾರೆ. ಆದ್ರೆ ಪ್ರಕೃತಿ ಅವಳನ್ನ ಕೈಬಿಡ್ಲಿಲ್ಲ. ಶಕುಂತ ಅನ್ನೋ ಪಕ್ಷಿಗಳು ಅವಳನ್ನ ಕಾಪಾಡ್ತವೆ. ಅದಕ್ಕಾಗಿಯೇ ಅವಳಿಗೆ ಶಕುಂತಲೆ ಅಂತ ಹೆಸರು ಬಂತು. ಕಣ್ವ ಮುನಿಗಳ ಆಶ್ರಮದಲ್ಲಿ ಬೆಳೆದ ಆಕೆ ಆ ಕಾಡಿನ ಸೌಂದರ್ಯ ಮತ್ತು ಮುಗ್ಧತೆಯ ಪ್ರತಿರೂಪವೇ ಆಗಿದ್ಲು. ಇಷ್ಟು ದಿನ ಶಾಂತವಾಗಿದ್ದ ಈ ಆಶ್ರಮದೊಳಗೆ ಈಗ ಹೊರಗಿನ ಪ್ರಪಂಚದ ಹೆಜ್ಜೆ ಸದ್ದು ಕೇಳಿಸ್ತಿದೆ. ಒಂದು ರಾಜಹೆಜ್ಜೆ. ಇಲ್ಲಿಂದಲೇ ಕಥೆ ಒಂದು ಹೊಸ ತಿರುವು ಪಡೆಯುತ್ತೆ. ಕಾಡಿನ ಕನ್ಯೆ ಮತ್ತು ಮಹಾರಾಜನ ನಡುವಿನ ವಿಧಿಯಾಟಕ್ಕೆ ಈಗ ವೇದಿಕೆ ಸಿದ್ಧವಾಗಿದೆ. ಹಸ್ತಿನಾಪುರದ ರಾಜ ದುಷ್ಯಂತ ಒಂದು ಜಿಂಕೆಯನ್ನ ಬೇಟೆಯಾಡುತ್ತಾ ಆಶ್ರಮದ ಪವಿತ್ರ ನೆಲವನ್ನ ಪ್ರವೇಶಿಸ್ತಾನೆ. ಆಶ್ರಮದ ಆ ಶಾಂತತೆಗೆ ಅವನ ಆಗಮನ ಒಂದು ಸಣ್ಣ ಕಂಪನವನ್ನ ಸೃಷ್ಟಿಸುತ್ತೆ. ಪ್ರೀತಿಯ ತಪೋವನಕ್ಕೆ ಒಬ್ಬ ಬೇಟೆಗಾರ ಕಾಲಿಟ್ಟ ಹಾಗೆ. ಆದರೆ ಜಿಂಕೆಯನ್ನ ಬೆನ್ನಟ್ಕೊಂಡು ಬಂದವನ ಕಣ್ಣಿಗೆ ಶಕುಂತಲೆ ಬಿದ್ದಾಗ ಕ್ಷಣಾರ್ಧದಲ್ಲೇ ಎಲ್ಲವೂ ನಿಂತ್ಹೋಗುತ್ತೆ. ಬೇಟೆಯೂ ಮರ್ತ್ಹೋಗುತ್ತೆ, ಬಾಣವೂ ಕೆಳಗಿಳಿಯುತ್ತೆ. ಮೊದಲ ನೋಟದಲ್ಲಿ ಅವರ ಮನಸ್ಸುಗಳು ಒಂದಾಗ್ತವೆ. ಆಸ್ಥಾನದ ವೈಭವಕ್ಕೂ ಆಶ್ರಮದ ಸರಳತೆಗೂ ನಡುವೆ ಒಂದು ಅಪೂರ್ವ ಪ್ರೇಮಕತೆ ಚಿಗುರೊಡೆಯುತ್ತೆ. ಅವರ ಪ್ರೀತಿ ಎಷ್ಟೊಂದು ಸಹಜವಾಗಿತ್ತು, ಎಷ್ಟೊಂದು ತೀವ್ರವಾಗಿತ್ತು ಅಂದ್ರೆ ಅದಕ್ಕೆ ಯಾವುದೇ ಸಂಪ್ರದಾಯದ, ಯಾವುದೇ ಸಾಕ್ಷಿಯ ಅಗತ್ಯವೇ ಇರಲಿಲ್ಲ. ಅವರ ಮನಸ್ಸುಗಳೇ ಸಾಕ್ಷಿಯಾಗಿ ಅವರು ಗಾಂಧರ್ವ ವಿವಾಹದ ಮೂಲಕ ಒಂದಾಗ್ತಾರೆ. ಆದ್ರೆ ಪ್ರತಿಯೊಂದು ಸುಂದರ ಕಥೆಯಲ್ಲೂ ಒಂದು ತಿರುವು ಇದ್ದೇ ಇರುತ್ತೆ ಅಲ್ವಾ? ಇಲ್ಲಿಯೂ ಅಷ್ಟೇ. ಪ್ರೀತಿಯ ಉತ್ತುಂಗದಲ್ಲಿರುವಾಗ್ಲೇ ವಿಧಿ ತನ್ನ ಆಟವನ್ನ ಶುರು ಮಾಡುತ್ತೆ. ಒಂದು ಸಣ್ಣ ತಪ್ಪು ಇಡೀ ಕಥೆಯ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ದುಷ್ಯಂತನ ನೆನಪಲ್ಲೇ ಶಕುಂತಲೆ ಸಂಪೂರ್ಣವಾಗಿ ಕಳೆದು ಹೋಗಿದ್ಲು. ಅವಳಿಗೆ ಹೊರಗಿನ ಪ್ರಪಂಚದ ಅರಿವೇ ಇರಲಿಲ್ಲ. ಅಂಥ ಹೊತ್ತಲ್ಲೇ ಆಶ್ರಮದ ಬಾಗಿಲಿಗೆ ಬಂದವರು ಮಹಾಕೋಪಿಷ್ಠರಾದ ದೂರ್ವಾಸ ಮುನಿಗಳು. ಪ್ರೀತಿಯಲ್ಲಿ ಮುಳುಗಿದ್ದ ಶಕುಂತಲೆಗೆ ಅತಿಥಿಯ ಆಗಮನ ಗಮನಕ್ಕೆ ಬರಲೇ ಇಲ್ಲ. ತನ್ನನ್ನು ಉಪೇಕ್ಷಿಸಿದ್ದರಿಂದ ಕೆರಳಿ ಕೆಂಡವಾದ ದೂರ್ವಾಸರ ಬಾಯಿಂದ ಆ ಶಾಪದ ನುಡಿಗಳು ಹೊರಬರುತ್ತವೆ.
ಯಾರ ನೆನಪಿನಲ್ಲಿ ನೀನು ನನ್ನನ್ನು ಮರೆತೆಯೋ ಅವನ ನಿನ್ನನ್ನೇ ಮರೆತು ಹೋಗಲಿ. ಆ ಮಾತುಗಳು ಅವು ಕೇವಲ ಕೋಪದ ಉದ್ಗಾರವಾಗಿರಲಿಲ್ಲ, ಅದು ಅವರ ಭವಿಷ್ಯವನ್ನೇ ಬರೆದ ಒಂದು ಕ್ರೂರ ಶಾಸನವಾಗಿತ್ತು. ನಡಿ, ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಶಕುಂತಲೆಗೆ ಹೀಗಾಗಿದ್ದು ಅವಳ ಹಣೆಬರಹದಿಂದನಾ ಅಥವಾ ಅವಳು ಮಾಡಿದ ಒಂದು ಸಣ್ಣ ತಪ್ಪಿನಿಂದನಾ? ಅಂದ್ರೆ ಇದು ವಿಧಿನ ಅಥವಾ ಕರ್ಮನ? ಈ ಸಂಘರ್ಷವೇ ಈ ಕಥೆಯ ಹೃದಯ. ಈಗ ಶುರುವಾಗೋದೇ ಕಥೆಯ ಅತ್ಯಂತ ನೋವಿನ ಭಾಗ. ತನ್ನ ಪ್ರೀತಿಯ ಮೇಲೆ ಸಂಪೂರ್ಣ ಭರವಸೆ ಇಟ್ಟು ಆ ಮುಗ್ಧ ಆಶ್ರಮದ ಪ್ರಪಂಚದಿಂದ ಶಕುಂತಲೆ ರಾಜನ ಆಸ್ಥಾನದ ಕಡೆಗೆ ಪ್ರಯಾಣ ಬೆಳೆಸ್ತಾಳೆ. ಅವಳಿಗೆ ಗೊತ್ತಿರಲಿಲ್ಲ ಅಲ್ಲಿ ಅವಳಿಗಾಗಿ ಏನ್ ಕಾದಿದೆ ಅಂತ. ರಾಜ ಕೊಟ್ಟಿದ್ದ ಆ ಉಂಗ್ರ ಅದು ಬರೀ ಒಂದು ಆಭರಣ ಆಗಿರಲಿಲ್ಲ, ಅದು ಅವರ ಪ್ರೀತಿಯ ಕುರುಹು, ಅವರ ಮದುವೆಯ ಏಕೈಕ ಸಾಕ್ಷಿ, ಶಾಪವನ್ನ ಮುರಿಯಬಲ್ಲ ಒಂದೇ ಒಂದು ಆಧಾರ. ಆದರೆ ವಿಧಿ ನೋಡಿ, ಪ್ರಯಾಣದ ಮಧ್ಯೆ ಆ ಉಂಗರ ನದಿಯಲ್ಲಿ ಜಾರಿ ಬಿದ್ದು ಹೋಗುತ್ತೆ. ರಾಜನ ಆಸ್ಥಾನದಲ್ಲಿ ಶಕುಂತಲೆ ನಿಲ್ಲುತ್ತಾಳೆ. ತನ್ನ ಪ್ರೀತಿಯ ಸತ್ಯವನ್ನ ಆಕೆ ಎಷ್ಟು ಹೇಳಿದರೂ ಶಾಪದ ಪ್ರಭಾವದಲ್ಲಿದ್ದ ದುಷ್ಯಂತನಿಗೆ ಅವಳು ಯಾರೆಂದೇ ಗೊತ್ತಾಗೋದಿಲ್ಲ. ಅವನ ಪಾಲಿಗೆ ಅವಳು ಸುಳ್ಳು ಬೇಡುತ್ತಿರುವ ಒಬ್ಬ ಅಪರಿಚಿತ ಹೆಣ್ಣು ಅಷ್ಟೇ. ಎಲ್ಲರ ಮುಂದೆ ಅವಮಾನಕ್ಕೆ ಒಳಗಾಗಿ ದಿಕ್ಕೇ ತೋಚದ ಸ್ಥಿತಿಯಲ್ಲಿದ್ದ ಶಕುಂತಲೆಯನ್ನ ಆಕಾಶದಿಂದ ಬಂದ ಒಂದು ದೈವೀ ಶಕ್ತಿ ಎತ್ತಿಕೊಂಡು ಮಾಯವಾಗುತ್ತೆ. ಇಡೀ ಆಸ್ಥಾನವೇ ದಿಗ್ಭ್ರಮೆಗೊಂಡು ನೋಡ್ತಾ ನಿಲ್ಲುತ್ತೆ. ಹೀಗೆ ಹಲವು ವರ್ಷಗಳು ಕಳೆದು ಹೋಗುತ್ತವೆ. ದುಷ್ಯಂತನ ಮನಸ್ಸಿನಲ್ಲಿ ಒಂದು ಅರಿಯದ ನೋವು, ಒಂದು ಹೇಳಲಾಗದ ಪಶ್ಚಾತ್ತಾಪ. ಆಗ ವಿಧಿ ತನ್ನ ಆಟದ ಕೊನೆಯ ಭಾಗವನ್ನ ಆಡುತ್ತೆ. ಕಳೆದು ಹೋದ ನೆನಪಿನ ಕೀಲಿಕೈ ಅನಿರೀಕ್ಷಿತವಾಗಿ ರಾಜನ ಕೈ ಸೇರುತ್ತೆ. ಒಬ್ಬ ಮೀನುಗಾರನಿಗೆ ಮೀನಿನ ಹೊಟ್ಟೆಯಲ್ಲಿ ಒಂದು ಉಂಗುರ ಸಿಗುತ್ತೆ. ಅದು ರಾಜನ ಉಂಗುರ ಅಂತ ಗೊತ್ತಾಗಿ ಅರಮನೆಗೆ ತಲುಪುತ್ತೆ. ಆ ಉಂಗುರವನ್ನ ನೋಡಿದ ತಕ್ಷಣ ದುಷ್ಯಂತನಿಗೆ ಎಲ್ಲವೂ ನೆನಪಾಗುತ್ತೆ. ಮರೆವಿನ ತೆರೆ ಸರಿದು ಶಕುಂತಲೆಯ ನೆನಪುಗಳು ಅವನ ಮನಸ್ಸಿನಲ್ಲಿ ಪ್ರವಾಹದಂತೆ ಹರಿದು ಬರುತ್ತೆ. ಆಗ ಅವನಿಗೆ ಅರಿವಾಗುತ್ತೆ ತಾನು ಎಂತಹ ಘೋರ ತಪ್ಪನ್ನು ಮಾಡಿದ್ದೇನೆ ಅಂತ. ಅವನ ಹೃದಯ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯಲು ಶುರುವಾಗುತ್ತೆ. ತನ್ನ ಪ್ರೀತಿಯನ್ನೇ ತಾನು ತಿರಸ್ಕರಿಸಿದ ನೋವು ಅವನನ್ನ ದಿನವೂ ಕೊಲ್ಲುತ್ತೆ. ನೆನಪಿಗಾಗಿ ಶಕುಂತಲೆಯ ಚಿತ್ರವೊಂದನ್ನ ಬರೆಸ್ತಾನೆ. ಆದರೆ ಆ ಚಿತ್ರವನ್ನ ನೋಡಿದಾಗೆಲ್ಲ ಅದು ಅವನಿಗೆ ನಿಜವಲ್ಲ, ಕೇವಲ ಒಂದು ಮರೀಚಿಕೆ, ಒಂದು ಭ್ರಮೆ ಅನ್ನಿಸುತ್ತೆ. ಯಾಕಂದ್ರೆ ಅವನ ಪಶ್ಚಾತ್ತಾಪದ ಕಣ್ಣೀರು ಆ ಚಿತ್ರದ ಬಣ್ಣಗಳನ್ನೇ ಮಸುಕು ಮಾಡಿಬಿಟ್ಟಿರುತ್ತೆ. ಇಷ್ಟೆಲ್ಲ ನೋವಿನ ನಂತರ ಈಗ ಕಥೆ ತನ್ನ ಕೊನೆಯ ಹಂತಕ್ಕೆ ಬಂದಿದೆ. ವರ್ಷಗಳ ವಿರಹ, ತಪಸ್ಸು ಇವುಗಳಿಂದ ಶುದ್ಧವಾದ ಪ್ರೀತಿ ಮತ್ತೆ ಒಂದಾಗುವ ಸಮಯ ಈಗ ಹತ್ತಿರ ಬಂದಿದೆ. ದೇವಲೋಕದ ಆಶ್ರಮವೊಂದರಲ್ಲಿ ದುಷ್ಯಂತ ಒಂದು ದೃಶ್ಯವನ್ನು ನೋಡಿ ಬೆರಗಾಗುತ್ತಾನೆ. ಒಬ್ಬ ಪುಟಾಣಿ ಹುಡುಗ ಸಿಂಹದ ಮರಿಯ ಜೊತೆ ನಿರ್ಭಯವಾಗಿ ಆಟವಾಡುತ್ತಿರುತ್ತಾನೆ. ಆ ಹುಡುಗನ ಧೈರ್ಯ, ಆ ತೇಜಸ್ಸು, ಅದರಲ್ಲಿ ತನ್ನದೇ ಅಂಶವನ್ನು ದುಷ್ಯಂತ ಗುರುತಿಸುತ್ತಾನೆ. ಆ ಮಗುವೇ ಭರತ, ಅವನ ಸ್ವಂತ ಮಗ. ಒಮ್ಮೆ ಯೋಚನೆ ಮಾಡಿ ನೋಡಿ. ಆಶ್ರಮದ ಮುಗ್ಧ ಹುಡುಗಿಯಾಗಿ ಶುರುವಾದ ಶಕುಂತಲೆಯ ಜೀವನ ರಾಜಸಭೆಯ ಕಠಿಣ ಅನುಭವಗಳನ್ನು ದಾಟಿ ಕೊನೆಗೆ ದೇವಲೋಕದಲ್ಲಿ ಒಬ್ಬ ಕ್ಷಮಾಶೀಲ ತಾಯಿಯಾಗಿ, ಒಬ್ಬ ಗಟ್ಟಿಯಾದ ಮಹಿಳೆಯಾಗಿ ಪೂರ್ಣಗೊಳ್ಳುತ್ತೆ. ಕೊನೆಗೆ ಅವರಿಬ್ಬರು ಮತ್ತೆ ಒಂದಾಗ್ತಾರೆ. ಆದ್ರೆ ಇದು ಕೇವಲ ಒಂದು ಸುಖಾಂತ್ಯವಲ್ಲ. ಇದು ಕ್ಷಮೆಯ, ಪ್ರಾಯಶ್ಚಿತ್ತದ ಮತ್ತು ಕಷ್ಟದ ಬೆಂಕಿಯಲ್ಲಿ ಶುದ್ಧವಾದ ಒಂದು ಪ್ರಬುದ್ಧ ಪ್ರೀತಿಯ ಗೆಲುವು. ಹಾಗಾದ್ರೆ ಈ ಕತೆ ನಮ್ಮುಂದೆ ಒಂದು ದೊಡ್ಡ ಪ್ರಶ್ನೆ ನೀಡುತ್ತೆ. ನಮ್ಮ ಜೀವನವನ್ನು ನಿರ್ಧರಿಸುವುದು ನಮ್ಮ ಹಣೆಬರಹನ ಅಥವಾ ನಮ್ಮದೇ ನೆನಪುಗಳು, ನಮ್ಮದೇ ಕ್ರಿಯೆಗಳು ನಾವು ಯಾರು ಅಂತ ರೂಪಿಸ್ತವ? ಈ ಶಾಶ್ವತ ಪ್ರಶ್ನೆಯ ಬಗ್ಗೆ ಯೋಚಿಸುತ್ತಾ ಈ ಕಥೆಯನ್ನ ಮುಗಿಸೋಣ. ಧನ್ಯವಾದ.
ನಿಮಗೆ ಇಂತಹ ನಿಜ ಘಟನೆ ಆಧಾರಿತ ಹಿಸ್ಟರಿ ಕಥೆಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.